ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ತಿರುಮಲದ ಶ್ರೀನಿವಾಸನ ದಿವ್ಯವಾದ ಸನ್ನಿಧಾನದಲ್ಲಿ ಭೂವೈಕುಂಠ ಎಂಬುದಾಗಿ ಪ್ರಸಿದ್ಧವಾದ ಮುಕ್ತರು ವಿಹಾರ ಮಾಡುವ ದೇವಾದಿ ದೇವತೆಗಳ ದಿವ್ಯವಾದ ಸನ್ನಿಧಾನವಿರುವ ಓಡಾಡುವ ದೇವರೇ ಸಾಕ್ಷಾತ್ತಾಗಿ ಬಂದು ನೆಲೆ ನಿಂತ ಒಂದು ಅತ್ಯದ್ಭುತವಾದ ಸನ್ನಿಧಾನ ಅಂತಂದರೆ ಅದು ಶ್ರೀ ತಿರುಮಲ ಕ್ಷೇತ್ರ. ಆ ತಿರುಮಲ ಕ್ಷೇತ್ರದ ಶ್ರೀನಿವಾಸನ ದಿವ್ಯವಾದ ಪ್ರಾಂಗಣದ ಸನ್ನಿಧಾನದಲ್ಲಿ ಇವತ್ತಿನ ದಿನದ ವಿಶೇಷವಾದ ಸ್ಮರಿಸಲೇಬೇಕಾದಂತಹ ಶ್ರೇಷ್ಠರಾದಂತಹ ಆದರ್ಶ ಪುರುಷರಾಗಿರ್ತಕ್ಕಂಥವರು ನಮ್ಮ ಭೀಷ್ಮಾಚಾರ್ಯರು. ಭೀಷ್ಮಾಷ್ಟಮಿ. ಆದ್ದರಿಂದಾಗಿ ಆ ಭೀಷ್ಮಾಚಾರ್ಯರ ಒಂದೆರಡು ಮಹಿಮೆಗಳನ್ನು ಕೇಳುವ ತಿಳಿಯುವ ಪುಟ್ಟದಾದ ಪ್ರಯತ್ನವನ್ನು ಮಾಡೋಣ. ಶ್ರೀನಿವಾಸನ ಸನ್ನಿಧಾನದೊಳಗೆ ಭೀಷ್ಮಾಚಾರ್ಯರ ಮಹಿಮೆಯನ್ನು ಯಾಕೆ ಕೇಳಬೇಕು ಅಂತಂದರೆ, ಭೀಷ್ಮಾಚಾರ್ಯರ ಮಹಿಮೆಯನ್ನು ಶ್ರೀನಿವಾಸನ ಸನ್ನಿಧಾನದಲ್ಲಿ ಕೇಳುವುದರಿಂದ ಭೀ ಶ್ರೀನಿವಾಸನಿಗೆ ತುಂಬ ಸಂತೋಷವಾಗುತ್ತೆ. ಯಾಕೆ ಅಂದರೆ ಪಾಂಡುರಾಜನ ಮಕ್ಕಳಾದ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ಈ ಐದು ಜನರಿಂದ ಮಾಡಲ್ಪಟ್ಟಿರ್ತಕ್ಕಂತಹ ವೈಭವದ ರಾಜಸೂಯ ಯಾಗದೊಳಗೆ ಅಗ್ರಪೂಜೆಯನ್ನು ಯಾರಿಗೆ ಮಾಡಬೇಕು ಎಂದು ವಿಚಾರವನ್ನು ಮಾಡಿದಾಗ ಭೀಷ್ಮಾಚಾರ್ಯರು ವೇದವ್ಯಾಸ ದೇವರನ್ನಾಗಲಿ ಪರಶುರಾಮ ದೇವರನ್ನಾಗಲಿ ಇನ್ಯಾ ಪಾಂಡವರು ನಡೆಸುವ ದಿವ್ಯವಾದ ರಾಜಸೂಯ ಯಾಗದಲ್ಲಿ ಯಾರಿಗೆ ಅಗ್ರಪೂಜೆಯನ್ನು ಮಾಡಬೇಕು ಎಂದು ವಿಚಾರವನ್ನು ಮಾಡಿದಾಗ ವೇದವ್ಯಾಸ ದೇವರನ್ನಾಗಲಿ ಪರಶುರಾಮ ದೇವರನ್ನಾಗಲಿ ಅಥವಾ ಇನ್ನು ಉಳಿದ ಬಲಾಢ್ಯರಾಗಿರ್ತಕ್ಕಂತಹ ಹಿರಿಯರಾದ ವೃದ್ಧರಾದ ರಾಜರುಗಳನ್ನಾಗಲಿ ಹೆಸರನ್ನು ಸೂಚನೆಯನ್ನು ಮಾಡದೇನೆ ಶ್ರೀಕೃಷ್ಣ ಪರಮಾತ್ಮನ ಹೆಸರನ್ನೇ ಸೂಚನೆಯನ್ನು ಮಾಡುವ ಮುಖಾಂತರ ಕೃಷ್ಣನಿಗೆ ಅಗ್ರಪೂಜೆಯನ್ನು ಮಾಡುವುದಕ್ಕಾಗಿ ದಿವ್ಯವಾದ ಸಂದೇಹ ಸಂದೇಶವನ್ನು ಕೊಟ್ಟಂತಹ ಶ್ರೇಷ್ಠರಾಗಿರ್ತಕ್ಕಂತಹ ವ್ಯಕ್ತಿಗಳು ಅಂತಂದರೆ ಭೀಷ್ಮಾಚಾರ್ಯರು. ಆ ಶ್ರೀಕೃಷ್ಣ ಪರಮಾತ್ಮನೇ ಶ್ರೀನಿವಾಸ. ಆದ್ದರಿಂದಾಗಿ ಭೀಷ್ಮಾಚಾರ್ಯರ ಮಹಿಮೆಯನ್ನು ಶ್ರೀನಿವಾಸನ ಸನ್ನಿಧಾನದಲ್ಲಿ ಕೇಳುವುದರಿಂದ ಹೇಳುವುದರಿಂದ ನಮಗೆ ದಿವ್ಯವಾಗಿರ್ತಕ್ಕಂತಹ ಶ್ರೀನಿವಾಸನಿಗೆ ಸಂತೋಷವೂ ಆಗತ್ತೆ, ಶ್ರೀನಿವಾಸನ ದಿವ್ಯವಾದ ಅನುಗ್ರಹವೂ ಆಗುತ್ತದೆ ಎಂಬುದಾಗಿ ಭಾವಿಸಬಹುದು. ಮೊಟ್ಟ ಮೊದಲನೇದು, ಭೀಷ್ಮಾಚಾರ್ಯರು ಭೂಮಿಗೆ ಬರುವಾಗಲೇನೆ ವರ ಹಾಗೂ ಅನೇಕ ವರ ಹಾಗೂ ಅನೇಕ ಶಾಪಗಳಿಂದ ಗ್ರಸ್ತರಾಗಿಯೇ ಭೂಮಿಗೆ ಬಂದರು.
ಭೂಮಿಗೆ ಬರ್ತಾ ಇರುವಾಗಲೇನೆ ಸಾಮಾನ್ಯವಾಗಿ ದೇವತೆಗಳು ಭೂಮಿಗೆ ಶಾಪಗ್ರಸ್ತರಾಗಿ ಬಂದಾಗ ಮನುಷ್ಯ ಯೋನಿಯೊಳಗೆ ಹುಟ್ಟಿ ಬರುವುದು ಸಾಮಾನ್ಯವಾಗಿ ನಾವು ಕಾಣುತ್ತೇವೆ. ಆದರೆ ಭೀಷ್ಮಾಚಾರ್ಯರ ವೈಶಿಷ್ಟ್ಯತೆ ಏನು ಅಂತಂದರೆ, ದೇವತಾ ಯೋನಿಯೊಳಗೇನೆ ನೇರವಾಗಿ ಹುಟ್ಟಿ ಬಂದಿರತಕ್ಕಂತಹ ಮಹಾಚೇತನ ಭೀಷ್ಮಾಚಾರ್ಯ. ಯಾಕೆ? ಓಡಾಡುವ ಗಂಗೆಯೇ ಬಂದು ಶಂತನುವನ್ನು ಮದುವೆಯಾದಳು. ಆ ಶಂತನುವಿನಿಂದ ಗಂಗೆಯೊಳಗೆ ಹುಟ್ಟಿ ಬಂದವರು ಭೀಷ್ಮಾಚಾರ್ಯರು. ತಂದೆಯ ಆಸೆಯನ್ನು ಈಡೇರಿಸುವುದಕ್ಕಾಗಿ ಸತ್ಯವತಿ ದೇವಿಯನ್ನು ತಂದೆಗೆ ಕೊಟ್ಟು ಮದುವೆಯನ್ನು ಮಾಡುವುದಕ್ಕಾಗಿ ಆ ಸತ್ಯವತಿ ದೇವಿಯ ತಂದೆ ಮತ್ಸ್ಯರಾಜ, ದಾಶರಾಜ, ಅವನು ಷರತ್ತನ್ನು ಹಾಕ್ತಾನೆ, ಇವಳಲ್ಲಿ ಹುಟ್ಟುವ ಮಕ್ಕಳೇ ಮುಂದಿನ ರಾಜರಾಗಬೇಕು ಎಂಬುದಾಗಿ ಷರತ್ತು ಹಾಕಿದಾಗ ತಂದೆಯ ಪ್ರೀತಿಯನ್ನು ಬಯಸುವಂತಹ ಭೀಷ್ಮಾಚಾರ್ಯ, ನಾನು ಇನ್ನ ಮೇಲೆ ರಾಜನಾಗುವುದಿಲ್ಲ, ನಾನು ಮದುವೆಯನ್ನೇ ಆಗುವುದಿಲ್ಲ, ಆಜನ್ಮ ಬ್ರಹ್ಮಚಾರಿಯಾಗಿ ನಾನು ಉಳಿತೇನೆ ಎಂಬುದಾಗಿ ಘೋರವಾದ ಪ್ರತಿಜ್ಞೆಯನ್ನು ಮಾಡಿದ್ದಕ್ಕಾಗಿ ಸತ್ಯವ್ರತ ಭೀಷ್ಮಾಚಾರ್ಯ ಎಂಬುದಾಗಿ ಪ್ರಸಿದ್ಧರಾದರು. ಹೀಗೆ ವರಶಾಪಗಳಿಂದ ಗ್ರಸ್ತರಾದ ಭೀಷ್ಮಾಚಾರ್ಯ ದೇವತಾ ಯೋನಿಯೊಳಗೆ ಹುಟ್ಟಿ ಬಂದರೆ ತಂದೆಯ ಪ್ರೀತಿಗಾಗಿ ಪುಣ್ಯಾತ್ಮ ಏನಂತಾರೆ, ವೈಭವದ ಪ್ರತಿಜ್ಞೆಯನ್ನು ಮಾಡಿ ಭೀಷ್ಮನಾದ. ತುಂಬ ಆಶ್ಚರ್ಯ ಅಂತಂದರೆ, ತಂದೆ ತಾಯಿಗಳ ಮಾತನ್ನು ಕೇಳುವವರು ಸ್ವಯಂ ಯಾರು ದುರ್ಬಲನಾಗಿರ್ತಾನೆ, ತಂದೆಗಿಂತಲೂ ಕಡಿಮೆ ಯಾರು ಗಳಸ್ ಸಂಪಾದನೆ ಇರುತ್ತೆ, ಇವರು ತಂದೆಯ ಮಾತನ್ನು ಕೇಳಿಕೊಂಡು ಮನೆಯಲ್ಲಿ ಬಿದ್ದಿರ್ತಾರೆ. ಯಾರು ತಂದೆಗಿಂತಲೂ ಹೆಚ್ಚು ಶ್ರೀಮಂತರಾಗಿದ್ದಾರೆ, ತಂದೆ ತಾಯಿಗಳಿಗಿಂತಲೂ ಹೆಚ್ಚು ಓದಿಕೊಂಡವರಾಗಿದ್ದಾರೆ, ತಂದೆ ತಾಯಿಗಳಿಗಿಂತಲೂ ಹೆಚ್ಚು ಬಲಾಢ್ಯರಾಗಿದ್ದಾರೆ, ಅವರು ತೊಂಬತ್ತೊಂಬತ್ತು ಪ್ರತಿಶತ ತಂದೆ ತಾಯಿಗಳನ್ನು ಮೂಲೆ ಗುಂಪು ಮಾಡಿರ್ತಾರೆ. ಅವರ ಮಾತನ್ನು ಕೇಳಲಿಕ್ಕೆ ಹೋಗುವುದಿಲ್ಲ, ಯಾಕೆ ನಿನಗೇನು ತಿಳಿಯತ್ತೆ ಅಂತ ಹೇಳಿ ತುಂಬ ದೂರ ಮಾಡಿರ್ತಾರೆ. ಹಾಗೆ ಭೀಷ್ಮಾಚಾರ್ಯ ತಾನು ದುರ್ಬಲನಿದ್ದ, ಜ್ಞಾನವಿರಲಿಲ್ಲ, ತಂದೆ ತಾಯಿಗಳಿಗಿಂತಲೂ ಅಲ್ಪ ಸಂಪಾದನೆ ಇತ್ತು, ಬಹಳ ದುರ್ಬಲನಾಗಿದ್ದ. ಅಂತಹ ಭೀಷ್ಮಾಚಾರ್ಯ ಮತ್ತು ತಂದೆ ತಾಯಿಗಳ ಪ್ರೀತಿಗಾಗಿ ತನ್ನ ಜೀವನವನ್ನು ನಡೆಸಿದ ಎಂಬುದಾಗಿ ನಾವು ವಿಚಾರವನ್ನು ಮಾಡಬಹುದು. ತಂದೆ ತಾಯಿಗಳ ಪ್ರೀತಿಗಾಗಿ ಪ್ರತಿಜ್ಞೆಯನ್ನು ಮಾಡಿದ ಅಂತ ಹೇಳ್ಬೋದು. ಆದರೆ ಹಾಗಿರಲಿಲ್ಲ ಭೀಷ್ಮಾಚಾರ್ಯ. ಏನ್ ಆರು ನೂರು ವರ್ಷಗಳವರೆಗೆ ಅವರ ಜೀವನ, ಅದರೊಳಗೆ ತುಂಬ ಅಧ್ಯಯನವನ್ನು ಮಾಡಿದರು. ನೂರು ವರ್ಷ ಬೃಹಸ್ಪತ್ಯಾಚಾರ್ಯರಲ್ಲಿ, ನೂರು ವರ್ಷ ಪರಶುರಾಮ ದೇವರಲ್ಲಿ, ಮತ್ತೆ ಬೃಹಸ್ಪತ್ಯಾಚಾರ್ಯರಲ್ಲಿ, ಹೀಗೆ ಮುನ್ನೂರ ಐವತ್ತು ವರ್ಷಗಳವರೆಗೆ ಸುದೀರ್ಘವಾಗಿ ಅಧ್ಯಯನವನ್ನು ಮಾಡಿದ ಭೀಷ್ಮಾಚಾರ್ಯ ಸಮಗ್ರವಾದ ಗಂಗಾ ನದಿಯನ್ನು, ನಿರಂತರ ಹರಿಯುವ ಗಂಗಾ ನದಿಗೆ ಡ್ಯಾಮ್ ಕಟ್ಟಿ ನಿಲ್ಲಿಸುವಷ್ಟು ಅಸ್ತ್ರವಿದ್ಯೆಯನ್ನು ಕಲಿತ ಪರಾಕ್ರಮಿ ಭೀಷ್ಮಾಚಾರ್ಯ. ಅಷ್ಟೇ ಅಲ್ಲ, ಅಂಬೆಯ ವಿಷಯಕ್ಕೆ ಬಂದಾಗ ಪರಶುರಾಮ ದೇವರ ಜೊತೆಗೆ ಯುದ್ಧ ಮಾಡಿ ಪರಶುರಾಮ ದೇವರಿಂದ ಬಲೆ ಎನಿಸಿಕೊಂಡ ಬಲಾಢ್ಯನಾದ ಭೀಷ್ಮಾಚಾರ್ಯ. ಇಷ್ಟು ಜ್ಞಾನದೊಳಗೂ ಬಲದೊಳಗೂ ಶಕ್ತಿಯೊಳಗೂ ಸಾಮರ್ಥ್ಯದೊಳಗೂ ಎಲ್ಲದರೊಳಗೂ ಕೂಡ ಶಂತನುವಿನಿಗಿಂತಲೂ ಮಹಾಬಲಾಢ್ಯನಾಗಿದ್ದರೂ ಭೀಷ್ಮಾಚಾರ್ಯ ಪುಣ್ಯಾತ್ಮ ಏನ್ ಮಾಡ್ತಾರೆ ಅಂತಂದ್ರೆ, ತಂದೆಯ ಮಾತು ಕೇಳುವುದಕ್ಕಾಗಿ ಘೋರವಾದ ಪ್ರತಿಜ್ಞೆಯನ್ನು ಮಾಡ್ತಾರೆ. ತಂದೆಯ ಸಂತೋಷಕ್ಕಾಗಿ ತಮ್ಮ ಜೀವನವನ್ನು ನಡೆಸ್ತಾರೆ. ಇದು ಭೀಷ್ಮಾಚಾರ್ಯರ ಅತಿ ದೊಡ್ಡದಾಗಿರ್ತಕ್ಕಂಥ ವ್ಯಕ್ತಿತ್ವ. ಆದರೆ ಆ ಭೀಷ್ಮಾಚಾರ್ಯರು ಕೆಲವೊಮ್ಮೆ ಹೀಗಾಯ್ತು, ಆ ದುರ್ಯೋಧನನ ಅನ್ನ ಉಂಡ ಕಾರಣಕ್ಕಾಗಿ ಅಧರ್ಮಕ್ಕೂ ಬೆಂಬಲ ಕೊಡದೆ ಧರ್ಮಕ್ಕೂ ಬೆಂಬಲ ಕೊಡದೆ ನ್ಯೂಟ್ರಲ್ ಆಗಿರುವಂತಹ ಪ್ರಸಂಗ ಭೀಷ್ಮಾಚಾರ್ಯರಿಗೆ ತುಂಬ ಬಂತು. ಯಾಕೆ? ದುರ್ಯೋಧನನ ಅನ್ನದ ಪ್ರಭಾವದಿಂದ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆಗೆ ಪಾಂಡವರ ವಿರುದ್ಧವಾಗಿ ಘೋರವಾದ ಯುದ್ಧವಾಡುವುದಕ್ಕೂ ಕೂಡ ಹಿಂಜರಿಯಲಿಲ್ಲ. ಅಧರ್ಮದ ಪಕ್ಷದಲ್ಲಿ ನಿಂತು ಯುದ್ಧವಾಡುವುದಕ್ಕೆ ಹಿಂದೆ ಮುಂದೆ ನೋಡುವಂತೆ ಭೀಷ್ಮಾಚಾರ್ಯರು ತಮ್ಮ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳಲಿಲ್ಲ. ಇದು ಭೀಷ್ಮಾಚಾರ್ಯರ ಜೀವನದಲ್ಲಿ ಬಹಳ ದೊಡ್ಡದಾದ ಸಮಸ್ಯೆ. ಆದರೆ ಭೀಷ್ಮಾಚಾರ್ಯ ವಿಷ್ಣು ಭಕ್ತನಾದದ್ದರಿಂದ, ಅತ್ಯದ್ಭುತ ತತ್ವಜ್ಞಾನಿಯಾದದ್ದರಿಂದ ಧೃತರಾಷ್ಟ್ರನನ್ನು ನಿಮಿತ್ತ ಮಾಡಿಕೊಂಡು ಧೃತರಾಷ್ಟ್ರನ ಸಭೆಯೊಳಗೆ ವಿಶ್ವರೂಪವನ್ನು ದರ್ಶನ ಮಾಡಿಸಿಕೊಟ್ಟು ಬಿಟ್ಟ ಭೀಷ್ಮಾಚಾರ್ಯರಿಗೆ. ಯಾಕೆ? ಭೀಷ್ಮಾಚಾರ್ಯ ಇವ್ ನನ್ನ ಭಕ್ತ, ಭೂಭಾರ ಹರಣ ರೂಪವಾಗಿರ್ತಕ್ಕಂಥ ದೊಡ್ಡದಾದ ಸೇವೆ ಮಾಡೋದಕ್ಕಾಗಿ ವಿರೋಧ ಪಕ್ಷದೊಳಗೆ ಅಧರ್ಮ ಪಕ್ಷದೊಳಗೆ ನಿಂತು ಯುದ್ಧವನ್ನು ಮಾಡ್ತಾ ಇರುವಂಥವ್ರು ಭೀಷ್ಮಾಚಾರ್ಯ. ಯಾಕೆ? ಪಾಂಡವರ ಪಕ್ಷದಲ್ಲಿರುವ ದೇವಾದಿ ದೇವತೆಗಳನ್ನು ಸಂಹಾರವನ್ನು ಮಾಡುವ ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯಗಳು ಈ ದುರ್ಯೋಧನಾದಿಗಳಲ್ಲಿ ಇರಲಿಲ್ಲ. ಆದ್ದರಿಂದಾಗಿ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ಅವರ ಪಕ್ಷದಲ್ಲಿ ಬರಬೇಕಾಯಿತು. ಆದ್ದರಿಂದಾಗಿ ಅವರು ಅಧರ್ಮ ಪಕ್ಷದಲ್ಲಿ ನಿಂತು ಯುದ್ಧವಾಡಿದವರಾಗಿದ್ದರೂ ಕೂಡ ಏನಾಯಿತು ಅಂತಂದ್ರೆ ಅದು ವಿಷ್ಣುವಿನ ಸೇವೆಯೇ. ಆದ್ದರಿಂದಾಗಿ ಭೀಷ್ಮಾಚಾರ್ಯರಿಗೆ ವಿಶ್ವರೂಪ ದರ್ಶನವನ್ನು ಮಾಡಿಸುವ ದೊಡ್ಡದಾದ ಸೌಭಾಗ್ಯವನ್ನು ಪಡೆದುಕೊಳ್ತಾರೆ. ಕೃಷ್ಣ ವಿಶ್ವರೂಪ ದರ್ಶನವನ್ನು ಮಾಡಿಸ್ತಾನೆ. ಇದು ಭೀಷ್ಮಾಚಾರ್ಯರ ಅಪ್ರತಿಮವಾದ ವ್ಯಕ್ತಿತ್ವ. ಇದೇ ಭೀಷ್ಮಾಚಾರ್ಯ ಯುದ್ಧದ ಪ್ರಸಂಗದೊಳಗೆ ಹತ್ತು ದಿನಗಳವರೆಗೆ ನಿರಂತರ ಹೋರಾಡಿದ. ಎಂಟು ನೂರು ವರ್ಷದ ಮುದಿಯ ವೃದ್ಧ, ಆರ್ನೂರು ವರ್ಷದ ವೃದ್ಧ, ಅಂತಹ ಭೀಷ್ಮಾಚಾರ್ಯ ನಿರಂತರವಾಗಿ ಹೋರಾಡಿದ. ಇಚ್ಛಾ ಮೃತ್ಯು. ಆ ಭೀಷ್ಮಾಚಾರ್ಯರು ನಾನು ಸಾಯಬೇಕು ಅಂತ ಇಚ್ಛೆ ಮಾಡದ ಹೊರತು ಅವ್ರಿಗೆ ಸಾವೇ ಬರುವುದಿಲ್ಲ. ಹಾಗೆ ಶಂತನುವಿನ ವರವಿದೆ. ಅಂತಹ ಇಚ್ಛಾ ಮೃತ್ಯುವಾದ ಅಧರ್ಮದ ಪಕ್ಷದಲ್ಲಿ ನಿಂತು, ದುರ್ಯೋಧನಾದಿಗಳ ಪಕ್ಷದಲ್ಲಿ ನಿಂತು ಘನಘೋರವಾಗಿ ಯುದ್ಧ ಮಾಡ್ತಾ ಇರುವ ಭೀಷ್ಮಾಚಾರ್ಯರ ಮನಸ್ಸನ್ನು ಬದಲಾಯಿಸಲಿಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಹೋದ. ನೀವು ಹೇಗೆ ಸಾಯ್ತೀರಿ, ನೀವು ಎಂದು ಸಾಯ್ತೀರಿ, ನಿಮ್ಮ ಸಾವು ಎಲ್ಲಿ ಎಲ್ಲಿ ಅಡಗಿದೆ ಅಂತ ಕೇಳಿ ಅವರ ಸಾವಿನ ಗುಟ್ಟನ್ನು ಅವರ ಬಾಯಿಂದಲೇ ಹೊರಗೆ ತರಿಸಿ ಶಿಖಂಡಿಯನ್ನು ಮುಂದೆ ಮಾಡಿ ಅರ್ಜುನ ಅವರನ್ನು ಶರಪಂಜರದ ಮೇಲೆ ಬೀಳಿಸಿ ಹಾಕಿದ. ಇದು ಭೀಷ್ಮಾಚಾರ್ಯರ ಅಪ್ರತಿಮವಾದ ವ್ಯಕ್ತಿತ್ವ. ಇದೇ ಭೀಷ್ಮಾಚಾರ್ಯ ಶರಪಂಜರದ ಶಯ್ಯೆಯಲ್ಲಿರುವಾಗ ಈ ದುರ್ಯೋಧನನ ಅನ್ನದಿಂದ ಉಂಡಾದ ರಕ್ತ ಮಾಂಸಗಳೆಲ್ಲ ಕೆಳಗೆ ಜರಿದು ಹೋದಾಗ ಶುದ್ಧವಾದ ಮನಸ್ಸು, ಶುದ್ಧವಾದ ಅಂತಃಕರಣ, ಇಂದ್ರಿಯಗಳು ಇದ್ದಾಗ ಹದಿನೆಂಟು ದಿನದ ಯುದ್ಧವಾದ ಮೇಲೆ ಕೃಷ್ಣ ಪರಮಾತ್ಮ ಧರ್ಮರಾಜನನ್ನು ಕರೆದುಕೊಂಡು ಬಂದು ಆ ಧರ್ಮರಾಜನ ನಿಮಿತ್ತ ಮಾಡಿಕೊಂಡು ಅಖಂಡವಾಗಿರ್ತಕ್ಕಂಥ ಶಾಂತಿ ಪರ್ವ, ಅನುಶಾಸನ ಪರ್ವಗಳನ್ನು ಅದ್ಭುತ ರೀತಿಯಿಂದ ಉಪದೇಶ ಮಾಡಿಸಿದ. ಒಂದು ಧರ್ಮವಲ್ಲ, ಎರಡು ಧರ್ಮವಲ್ಲ, ಕೋಟಿ ಕೋಟಿ ಧರ್ಮಗಳು ಶಾಂತಿ ಪರ್ವ, ಅನುಶಾಸನ ಪರ್ವದಲ್ಲಿ ತುಂಬಿ ತುಳುಕಿಕೊಂಡಿವೆ. ಆ ಎಲ್ಲ ಧರ್ಮಗಳನ್ನೂ ಕೂಡ ಭೀಷ್ಮಾಚಾರ್ಯ ಅತ್ಯದ್ಭುತ ರೀತಿಯಿಂದ ಉಪದೇಶವನ್ನು ಮಾಡಿದರು. ಭೀಷ್ಮಾಚಾರ್ಯರಲ್ಲಿ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ನಿಂತು ಉಪದೇಶ ಮಾಡಿದ. ಇದೆಲ್ಲದರ ಮೇಲೆ ನಮ್ಮ ಸಕಲವಾದ ಇಷ್ಟಾರ್ಥಗಳನ್ನು ಏರುವ, ಇಹ ಜನ್ಮನಿ ಮಾಡಿದ ಪಾಪಗಳು ಪರಿಹಾರವಾಗುವ, ಜನ್ಮಾಂತರಗಳಲ್ಲಿ ಮಾಡಿದ ಪಾಪಗಳು ಪರಿಹಾರವಾಗುವ, ಬ್ರಹ್ಮಹತ್ಯ, ಗೋಹತ್ಯ, ಭ್ರೂಣಹತ್ಯ, ಶಿಶುಹತ್ಯ, ಸ್ತ್ರೀಹತ್ಯ ಮೊದಲಾದ ದೊಡ್ಡ ದೊಡ್ಡ ಪಾತಕಗಳನ್ನು ಪರಿಹಾರ ಮಾಡುವ, ಸ್ವರ್ಣಸ್ಥೇಯ ಇತ್ಯಾದಿ ಪಾಪಗಳನ್ನು ಪರಿಹಾರವನ್ನು ಮಾಡುವ, ಸುರಾಪಾನದ ಪಾಪವನ್ನು ಪರಿಹಾರ ಮಾಡುವ, ಸ್ವಯಂ ಶ್ರೀಮನ್ನಾರಾಯಣ, ನಮ್ಮ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀಮನ್ನಾರಾಯಣ ನರ ನಾರ ನರ ನಾಡಿಗಳಲ್ಲಿ ವ್ಯಾಪ್ತನಾದ ನಾರಾಯಣ, ಆ ನಾರಾಯಣನನ್ನು ನೇರವಾಗಿ ಪ್ರತಿಪಾದನೆಯನ್ನು ಮಾಡುವ ವಿಷ್ಣು ಸಹಸ್ರನಾಮವನ್ನು ಜಗತ್ತಿಗೆ ತಂದುಕೊಟ್ಟವರು, ಧರ್ಮರಾಜನಿಗೆ ಉಪದೇಶವನ್ನು ಮಾಡಿದಂತಹ ವ್ಯಕ್ತಿ. ಇದು ಭೀಷ್ಮಾಚಾರ್ಯರ ಜೀವಮಾನದ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ. ಹೀಗೆ ಭೀಷ್ಮಾಚಾರ್ಯರ ಮಹಿಮೆಯನ್ನು ಎಷ್ಟು ಹೇಳಿದರೂ ಕಡಿಮೆ, ಎಷ್ಟು ಕೇಳಿದರೂ ಕಡಿಮೆ. ಸಮಗ್ರವಾದ ಮಹಾಭಾರತದೊಳಗೆ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಉಪದೇಶ ಮಾಡಿದ್ದಾರೆ, ಧರ್ಮರಾಜನಿಗೆ ಉಪದೇಶ ಮಾಡಿದ್ದಾರೆ, ಪಾಂಡುರಾಜನಿಗೆ ಉಪದೇಶ ಮಾಡಿದ್ದಾರೆ. ನೂರಾರು ಪ್ರಸಂಗಗಳಲ್ಲಿ ನೂರಾರು ಜನರಿಗೆ ಅತ್ಯಂತ ವೈಭವದಿಂದ ಉಪದೇಶವನ್ನು ಮಾಡಿದ ಅತ್ಯದ್ಭುತವಾದ ದೊಡ್ಡದಾದ ಕೀರ್ತಿ ಭೀಷ್ಮಾಚಾರ್ಯರದು. ಅಂತಹ ಭೀಷ್ಮಾಚಾರ್ಯರು ಆ ಶಾಂತಿ ಪರ್ವ, ಅನುಶಾಸನ ಪರ್ವಗಳನ್ನು ಉಪದೇಶವನ್ನು ಮಾಡ್ತಾ ಕೊನೆಗೆ ವಿಷ್ಣು ಸಹಸ್ರನಾಮದಿಂದ ಭಗವಂತನ, ನಾಳೆ ಮಧ್ವನವಮಿ ಅಲ್ವಾ, ಅಂದ್ಮೇಲೆ ಮಧ್ವಾಚಾರ್ಯರ ಬಗ್ಗೆ ತಿಳಿಬೇಕಲ್ವಾ. ಮಧ್ವಾಚಾರ್ಯರು ಹೇಳ್ತಾರೆ, ಇದೇ ವಿಷ್ಣು ಸಹಸ್ರನಾಮದ ಒಂದೊಂದು ನಾಮಗಳಿಗೆ ಸಾವಿರ ಅರ್ಥಗಳಿವೆ ಅಂತ ಹೇಳ್ತಾರೆ. ಅದನ್ನು ಆ ವಾದಿಗಳ ಮುಂದೆ ಒಂದು ನಾಮದ ಅರ್ಥವನ್ನು ಹೇಳ್ತಾರೋ ಕೂಡ. ಅಂತಹ ದಿವ್ಯವಾಗಿರ್ತಕ್ಕಂತಹ ವಿಷ್ಣು ಸಹಸ್ರನಾಮವನ್ನು ನಮಗೆ ಕೊಟ್ಟು ಅಷ್ಟಮಿ, ಉತ್ತರಾಯಣದ ಅಷ್ಟಮಿ ಬರುವವರೆಗೆ ಕಾಯ್ದು ಭೀಷ್ಮಾಚಾರ್ಯರು ತಮ್ಮ ಶರೀರವನ್ನು ತ್ಯಾಗ ಮಾಡಿ ತಮ್ಮ ಮೂಲ ರೂಪವಾದ ದ್ಯುನಾಮಕ ವಸುವನ್ನು ಹೊಂದಿದ ಅದ್ಭುತವಾದ ಪರಮ ಮಂಗಲಮಯವಾಗಿರ್ತಕ್ಕಂಥ ದಿನ ಅಂತಂದ್ರೆ ಅದು ಈ ಭೀಷ್ಮಾಷ್ಟಮಿ ದಿನ. ಇವತ್ತಿನ ದಿನ ನಾವೆಲ್ಲರೂ ಕೂಡ ವಿಶೇಷವಾಗಿ ಆಜನ್ಮ ಬ್ರಹ್ಮಚಾರಿಯಾದ ಭೀಷ್ಮಾಚಾರ್ಯರಿಗೆ ತರ್ಪಣವನ್ನು ಕೊಟ್ಟಿದ್ದೇವೆ, ಅವರನ್ನು ಸಂತೋಷಪಡಿಸಿದ್ದೇವೆ. ಗಂಗಾ ಪುತ್ರಾಯ ಭೀಷ್ಮಾಯ ಆಜನ್ಮ ಬ್ರಹ್ಮಚಾರಿಣೆ ಎಂಬುದಾಗಿ ಸ್ತೋತ್ರವನ್ನು ಮಾಡಿ ಪಠಣವನ್ನು ಮಾಡಿ ಭೀಷ್ಮಾಚಾರ್ಯರಿಗೆ ತರ್ಪಣ ಅರ್ಘ್ಯಾದಿಗಳನ್ನು ಕೊಟ್ಟಿದ್ದೇವೆ. ಆ ಭೀಷ್ಮಾಚಾರ್ಯರು ವಿಶೇಷವಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಬಹಳ ಬೇಕಾದವರು. ಕೃಷ್ಣನನ್ನು ಸರ್ವೋತ್ತಮ ಎಂಬುದಾಗಿ ನೂರಾರು ಬಾರಿ ಪ್ರತಿಪಾದನೆಯನ್ನು ಮಾಡಿದವರು ಭೀಷ್ಮಾಚಾರ್ಯರು. ಆ ಕೃಷ್ಣನೇ ಮತ್ತಿನ್ಯಾರು ಅಲ್ಲ, ಇಲ್ಲಿ ಶ್ರೀನಿವಾಸ ಇದ್ದಾನೆ. ಆದ್ದರಿಂದಾಗಿ ಆ ಶ್ರೀನಿವಾಸನ ದಿವ್ಯವಾದ ಸನ್ನಿಧಾನದೊಳಗೆ ಭೀಷ್ಮಾಚಾರ್ಯರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಅದರಿಂದ ಭೀಷ್ಮಾಚಾರ್ಯರು ತದಂತರ್ಯಾಮಿಯಾದ ಗಂಗಾದಿ ಸಕಲ ದೇವತೆಗಳು, ತದಂತರ್ಯಾಮಿ ಶ್ರೀಭೂಸಹಿತನಾದ ನಮ್ಮ ಕುಲಸ್ವಾಮಿ ಶ್ರೀನಿವಾಸ, ತದಾತ್ಮಕನಾದ ಕೃಷ್ಣ, ವೇದವ್ಯಾಸ, ನಾರಾಯಣ, ನರಹರಿ, ಯಜ್ಞ, ಕಪಿಲ, ಧನ್ವಂತರಿ ಇತ್ಯಾದಿ ಅನಂತ ರೂಪಾತ್ಮಕ ನಮ್ಮ ಅಂತರ್ಯಾಮಿಯಾದ ನಾರಾಯಣ, ನಮ್ಮ ಕುಲಸ್ವಾಮಿಯಾದ ಶ್ರೀನಿವಾಸ ಸಂತುಷ್ಟನಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಈ ನಾಲ್ಕು ಮಾತುಗಳು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸಹೃತ. ಶ್ರೀನಿವಾಸನಲ್ಲಿ ಬೇಡುವುದಿಷ್ಟೇ, ಭೀಷ್ಮಾಚಾರ್ಯರು ಅವರು ದೊಡ್ಡ ಯೋಗ್ಯತೆಯುಳ್ಳ ದೇವತೆಯೇ. ಪ್ರಾರಬ್ಧ ಕರ್ಮವಶಾತ್ ಅಧರ್ಮ ಪಕ್ಷದಲ್ಲಿ ನಿಲ್ಲಬೇಕಾಯಿತು, ಅಧರ್ಮಗಳನ್ನು ಮಾಡಬೇಕಾಯಿತು, ಅಧರ್ಮಕ್ಕೆ ಬೆಂಬಲ ಕೊಡಬೇಕಾಯಿತು. ಹಾಗಿದ್ದರೂ ಕೂಡ ನೀನು ಪ್ರೀತಿಯಿಂದ ಅವರೆಲ್ಲ ಪಾಪಗಳನ್ನು ಕಳೆದು ಅವರನ್ನು ಶುದ್ಧರನ್ನಾಗಿ ಮಾಡಿ ಮತ್ತೆ ಮೂಲ ರೂಪಕ್ಕೆ ಹೊಂದುವ ಹಾಗೆ ದಿವ್ಯವಾದ ಅನುಗ್ರಹವನ್ನು ಮಾಡಿದೆಯಲ್ಲ, ಆ ನಿಟ್ಟಿನೊಳಗೆ ನನಗೂ ನಮಗೂ ಕೂಡ ನಮ್ಮಲ್ಲಿರುವ ನಾನಾ ವಿಧವಾದ ಕಲ್ಮಶಗಳನ್ನೆಲ್ಲ ಕಳೆದು ಹಾಕಿ ತೊಳೆದು ಹಾಕಿ ಶುದ್ಧವಾದ ಮನಸ್ಸನ್ನು ಕೊಟ್ಟು ಅನುಗ್ರಹವನ್ನು ಮಾಡೋ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ ಮಸ್ತು.